ನಾನು ಯಶಸ್ವಿನಿ ಅಂತ ತುಮಕೂರಿನ ಅಶೋಕ್ ನಗರದಿಂದ ಬಂದಿದ್ದೀನಿ. ನನಗೆ ಹೈ ಫೀವರ್ ಇರೋದ್ರಿಂದ ನಾನು ಎಮ್ Siddaganga ಹಾಸ್ಪಿಟಲಿನ ಎಮರ್ಜೆನ್ಸಿಗೆ ಬಂದೆ. ಎಮರ್ಜೆನ್ಸಿ ಬಂದ ತಕ್ಷಣ ಡಾಕ್ಟರ್ಸು ಸಿಸ್ಟರ್ಸು ಕರೆಕ್ಟಾಗಿ ರೆಸ್ಪಾಂಡ್ ಮಾಡಿದ್ರು, ಟೈಮ್ ಕರೆಕ್ಟಾಗಿ. ನಂತರ ಎಮರ್ಜೆನ್ಸಿ ಆದಮೇಲೆ ಶ ಇಲ್ಲೇ ಅಡ್ಮಿಟ್ ಆಗಬೇಕಂತ ಹೇಳಿದ್ರು. ಅಡ್ಮಿಟ್ ಆದಮೇಲೆ ಡಾಕ್ಟರ್ ಶಾಲಿನಿ ಮ್ಯಾಮ್ ಅವರು ನನಗೆ ಟ್ರೀಟ್ಮೆಂಟ್ ಕೊಟ್ಟರು. ಪ್ರತಿದಿನ ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ಡಾಕ್ಟರ್ಸ್ ಬಂದು ನೋಡ್ಕೊಂಡು ಹೋಗ್ತಾಯಿದ್ರು. ಸೊ ಅವರ ಟ್ರೀಟ್ಮೆಂಟಿಂದ ನಾನು ಈಗ ಹುಷಾರಾಗಿದ್ದೀನಿ. ಈಗ ಯಾವುದೇ ಸಮಸ್ಯೆ ಇಲ್ಲ. ಸೊ ಸಿಸ್ಟರ್ಸು ಡಾಕ್ಟರ್ಸ್ ಎಲ್ಲ ಏನೇನು ಟೆಸ್ಟ್ ಮಾಡಬೇಕು ಅದೆಲ್ಲ ಟೈಮ್ ಟೈಮ್ಗೆ ಕರೆಕ್ಟಾಗಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಸಿಸ್ಟರ್ಸು ಕರೆದ ತಕ್ಷಣ ರೆಸ್ಪಾಂಡ್ ಮಾಡ್ತಾರೆ. ಪೇಷಂಟ್ಸ್ ಕಂಫರ್ಟ್ ಆಗಿರ್ಬೇಕಂತ ನೋಡ್ಕೊತಾ ಇರ್ತಾರೆ. ಇನ್ನು ಫುಡ್ ಅಂತ ಬಂದರೆ ಟೈಮ್ ಟೈಮ್ಗೆ can hospital ಕ್ಯಾಂಟೀನಿಂದ ತಿಂಡಿ, ಊಟ, ಕಾಫಿ ಎಲ್ಲ ಹೈಜೀನ್ ಮತ್ತು ಹೆಲ್ದಿಯಾಗಿ ಬರುತ್ತೆ. ಇನ್ನು ಹಾಸ್ಪಿಟಲ್ ಎನ್ವಿರಾನ್ಮೆಂಟ್ ಅಂದರೆ ತುಂಬ ಕ್ಲೀನಾಗಿದೆ. ಸೊ ಪೇಷಂಟ್ಸು ಹಾಸ್ಪಿಟಲ್ಸ್ ಅಂದರೆ ಹೆದರ್ಕೊತಾರೆ, ಆದರೆ ಈ ಹಾಸ್ಪಿಟಲ್ಲು ಹೋಮ್ಲಿ ಎನ್ವಿರಾನ್ಮೆಂಟ್ ಕೊಡುತ್ತೆ.